ಮನೆಯ ಮುಖ್ಯ ದ್ವಾರದ ಮೇಲೆ ಯಾರು ಬಾಡಿಗೆ ಮನೆಯಲ್ಲಿರುತ್ತಾರೋ ಅವರು ಅಥವಾ ಸ್ವಂತ ಮನೆಯಲ್ಲಿದ್ದವರು ಕೂಡ ಇದನ್ನು ಬರೆದರೆ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಂತೋಷ ನೆಲೆಸುತ್ತದೆ. ದುಡ್ಡು ಕಾಸಿನ ಸಮಸ್ಯೆಗಳು ಪರಿಹಾರ ಆಗುತ್ತದೆ. ಆರೋಗ್ಯವಂತ ಕುಟುಂಬ ನಿಮ್ಮದಾಗುತ್ತದೆ. ಅನಾರೋಗ್ಯದ ಪರಿಸ್ಥಿತಿ ಇದ್ದರೂ ನಿಮ್ಮ ಮನೆಯ ಹೆಬ್ಬಾಗಿಲಿನ ಮೇಲೆ ಇದನ್ನು ಬರೆಯಿರಿ, ಕಷ್ಟಗಳು ಕಳೆಯುತ್ತದೆ. ಆ ಏನನ್ನು ಬರೀಬೇಕು, ಹೆಬ್ಬಾಗಿಲು ಅನ್ನೋದರ ಮಹತ್ವವೇನು, ಪ್ರತಿಯೊಂದು ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Adrusta Dhare ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ಈ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ನಮ್ಮ ಪೇಜನ್ನು ಫಾಲೋ ಮಾಡಿ. ನಮ್ಮ ಮನೆಗೆ ಒಳ್ಳೆಯದಾಗಲಿ ಅಂತ ಕಮೆಂಟಲ್ಲಿ ಹಾಕಿ ತಿಳಿಸಿ. ಪ್ರತಿ ಕಮೆಂಟ್ಗೂ ರಿಪ್ಲೈ ಬರುತ್ತೆ. ಈ ವಿಡಿಯೋನ ಬೇರೆಯವ್ರಿಗೂ ಸಹ ಶೇರ್ ಮಾಡಿ. ನಿಮ್ಮ ಜೀವನದಲ್ಲಿ ಇರುವಂತಹ ಸಕಲ ಕಷ್ಟಗಳ ಸಂಪೂರ್ಣ ಮತ್ತು ಶಾಶ್ವತ ಪರಿಹಾರಕ್ಕಾಗಿ ಉಚಿತ ಭವಿಷ್ಯ, ಖಚಿತ ಪರಿಹಾರ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಅವರಿಗೊಂದು ಫೋನ್ ಮಾಡಿ. ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ನೀಡ್ತಾರೆ. ಮನೆಯ ಮುಖ್ಯ ದ್ವಾರ ಅಂದರೆ ಮನೆಗೆ ಶ್ರೀರಕ್ಷೆ ಇದ್ದ ಹಾಗೆ, ರಕ್ಷ ಕವಚ ಇದ್ದ ಹಾಗೆ. ಮುಖ್ಯ ದ್ವಾರ ಎಷ್ಟು ಗಟ್ಟಿಯಾಗಿ ಬಲವಾಗಿ ಇರುತ್ತದೋ ಮನೆಯಲ್ಲಿ ಇರುವವರು ಕೂಡ ಅಷ್ಟು ದೃಢವಾಗಿ, ಗಟ್ಟಿಯಾಗಿ, ಒಗ್ಗಟ್ಟಾಗಿ ಇರುತ್ತಾರೆ. ಮನೆಯಲ್ಲಿ ಯಾವುದೇ ತೊಂದರೆಗಳು, ನಕಾರಾತ್ಮಕ ಶಕ್ತಿಗಳು ಮನೆಗೆ ಪ್ರವೇಶ ಮಾಡದಂತೆ ಅದು ಶ್ರೀರಕ್ಷೆ ಮಾಡುವುದಲ್ಲದೆ ಕಳ್ಳರಿಂದಲೂ ಕೂಡ, ಕದೀಮರಿಂದಲೂ ಕೂಡ ಇದು ಶ್ರೀರಕ್ಷೆ ಮಾಡುತ್ತದೆ. ಇಂತಹ ಮನೆಯ ಹೆಬ್ಬಾಗಿಲು ಯಾವಾಗಲೂ ಚೆನ್ನಾಗಿರಬೇಕು, ಮನೆಯವರನ್ನೆಲ್ಲ ಚೆನ್ನಾಗಿ ನೋಡಿಕೊಳ್ಬೇಕು ಅಂತ ಸದಾ ಕೆಲಸ ಮಾಡುತ್ತದೆ. ಈ ಹೆಬ್ಬಾಗಿಲಿನ ಮೇಲೆ ಕೇಸರಿ ಮತ್ತು ಹಾಲನ್ನು ಮಿಶ್ರಣ ಮಾಡಿ ಸ್ವಸ್ತಿಕನ್ನು ಬರೆದರೆ ಮನೆ ಯಾವಾಗಲೂ ಸಮೃದ್ಧವಾಗುತ್ತದೆ. ಆ ಮನೆಗೆ ಅಖಂಡ ಐಶ್ವರ್ಯ ಪ್ರಾಪ್ತಿ ಆಗುತ್ತದೆ. ಮುಖ್ಯ ದ್ವಾರದಿಂದ ಮಹಾಲಕ್ಷ್ಮಿ ಪ್ರವೇಶ ಮಾಡುವಾಗ ಆ ಸ್ವಸ್ತಿಕ್ ಚಿಹ್ನೆಯನ್ನು ನೋಡಿದರೆ ಖಂಡಿತವಾಗಿಯೂ ಬಲಗಾಲಿಟ್ಟು ಮನೆಗೆ ಪ್ರವೇಶ ಮಾಡಿ ಕಷ್ಟಗಳನ್ನು ನಿವಾರಣೆ ಮಾಡುತ್ತಾಳೆ. ಮನೆಯಲ್ಲಿ ಆರ್ಥಿಕ ಅಭಿವೃದ್ಧಿ ಅನ್ನುವುದು ಆಗುತ್ತದೆ. ಧನ್ವಂತರಿ ಮಂತ್ರವನ್ನು ಕೂಡ ಮನೆಯ ಹೆಬ್ಬಾಗಿಲಿನ ಕೆಳಗಡೆ ಬರೆಯುವುದರಿಂದಲೂ ಆ ಮನೆಗೆ ಇರುವಂತಹ ಸದಸ್ಯರು ಯಾವುದೇ ರೋಗ ರುಜಿನ ಇಲ್ಲದ ಹಾಗೆ ಸಂಪೂರ್ಣವಾಗಿ ಚೇತರಿಸಿಕೊಳ್ಳುತ್ತಾರೆ. ಕುಡುಕರು ಮನೆಯಲ್ಲಿದ್ದರೂ ಕೂಡ ಆ ಮನೆ ಯಾವಾಗಲೂ ಕುಡುಕ ಮುಕ್ತ ನಿಲಯವಾಗುತ್ತದೆ. ಕೆಲವು ಕೇಸರಿಗಳನ್ನು ಉಪಯೋಗಿಸಿ ಮಾಡುವಾಗ ಯಾವ ಕೇಸರಿ ಹಾಕಬೇಕು ಅಂತ ಗೊತ್ತಾಗೋದಿಲ್ಲ. ಅದಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಆ ಕೇಸರಿಯನ್ನು ಕೇಳಿ ಪಡೆದುಕೊಳ್ಳಿ, ಖಂಡಿತವಾಗಿಯೂ ನಿಮಗೆ ನೀಡುತ್ತಾರೆ. ಅದೇ ಕೇಸರಿಯನ್ನು ಉಪಯೋಗಿಸಿದರೆ ತುಂಬ ತುಂಬ ಒಳ್ಳೆಯದಾಗುತ್ತೆ, ಕಷ್ಟಗಳು ನಿವಾರಣೆ ಆಗುತ್ತದೆ.